ಏನಮ್ಮ ಇವಾಗ ಕುಡ್ದಿದ್ ನೀನು?
ಕಬ್ಬಿನ ಹಾಲು.
ಸುಮ್ಮನೆ ಏನಮ್ಮ ನೀನು ಕುಡ್ದಿದ್ದು ಇವಾಗ?
ನಿದ್ದೆ ಬರುತ್ತಾ ವೀಳ್ಯದೆಲೆ?
ನೋಡಿ, ಇಂಗ್ಲೀಷಲ್ಲಿ ಜ್ಯೂಸ್ ಅಂತಾಳು ಇವಾಗ.
ಹ್ಮ್.
ಆವಾಗಲೇ ಕುಡ್ದಿದ್ದು ಏನು?
ವೀಳ್ಯದೆಲೆ ತಿಂದರೆ ನಿದ್ದೆ ಬರುತ್ತಾ?
ಇವಾಗ ಕುಡ್ದಿದ್ದು ಇವಾಗ ಕುಡ್ದಿದ್ದು ಏನು ಅಲ್ಲಿ ಹೇಳು
ಎಲ್ಲ ಅಡ್ಕೆಮ್ಮ ಅಡ್ಕೆ ಸುಣ್ಣ ಎಲ್ಲ ಇದೆ.
ಹಾಂ, ನಿದ್ದೆ ಬರಲ್ಲ.
ಅಮ್ಮ. ಇವಾಗ ಕುಡ್ದಿದ್ದು ಏನು ಅಲ್ಲಿ ಹೇಳು.
ನಿದ್ದೆ ಬರಲ್ಲ ಅಂತಲ್ಲ, ಏನಾದ್ರು ಆಗಿತಾ ಇತ್ತು ಅಂತಂದ್ರೆ.
ಹಾಂ ಹಾಂ, ಕಾಲು ಕೆಡ್ಸೋಗುತ್ತೆ ಅಂತ.
ಹೇಳಮ್ಮ, ಇವಾಗ ಕುಡ್ದಿದ್ದು ಏನು ನೀನು? ನಂಗೆ ಹೇಳು ಒಂದ್ಸರಿ.
ಸುಣ್ಣ ಎಲ್ಲ ಇದೆ.
ಅಮ್, ಇವಾಗ ಈ ಕುಡ್ದಿದ್ದು ಏನು ಹೇಳು.
ಕಬ್ಬಿನ ಹಾಲು.
ಹೇಳು ನೀನು, ಕಬ್ಬಿನ ಹಾಲು ಹೇಳು.
ಗಬ್ಬಲಾಲು.
ಯಾವ ಹಾಲು?
ಗಬ್ಬಲಾಲು.
ಕಬ್ಬು ಹಾಲು ಅಂತ.
ಇವತ್ತು ಹೇಳ್ಬಿಟ್ಟು ಬಂದಿದ್ವಿ ಮುಸ್ಕ, ಸ್ಕೂಲಿಗೆ ಬರಲ್ಲ ಇವತ್ತು, ಊರಿಗೆ ಹೋಗ್ತಾಳೆ ಅಂತ.
ಕಬ್ಬು ಹಾಲಲ್ಲಮ್ಮ, ಕಬ್ಬಿನ ಹಾಲು.
ಗಬ್ಬರಾಲ.
ಕಬ್ಬಿನ ಹಾಲಲ್ಲೇ, ಕಬ್ಬಿನ ಹಾಲು.
ಗಬ್ಬರಾಲ.
ಕಬ್ಬಿನ
ಕಬ್ಬು ಹಾಲು.
ಕಬ್ ಕಬ್ಬಿನ ಹಾಲು.
ಗಬ್ಬರಾಲ. ಗಬ್ಬರಾಲ.
ಕಬ್ಬಿನ ಹಾಲು.
ಗಬ್ಬರಾಲ.
ಕಬ್ಬಿನ ಹಾಲು ಅಲ್ಲ, ಕಬ್ಬಿನ ಹಾಲು ಹೇಳು.
ಗಬ್ಬರ. ಗಬ್ಬರ.
ಕಬ್ಬಿನ ಹಾಲು.
ಗಬ್ಬರಾಲು.
ಕಾಲ್ ಮೇಲೆ ಕಾಲು ಹಾಕೊಂಡು ಬರ್ತಾಳೆ ಕಾರಲ್ಲಿ. ಆಹಾ ಹಾ, ರಾಣಿ, ಮಹಾರಾಣಿ. ಹಂಗೆ ಸರ್.
ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೀವಿ ಗೊರವನಹಳ್ಳಿ ಹತ್ರ ಇರುವಂತಹ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ ಇಲ್ಲಿ. ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಬಟ್ ಆದರೂ ಕೂಡ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಬಳೆಗಳು ತಗೊಳ್ಳೋಣ ಅಂತ ಬಂದು ನಾನು, ಅಮ್ಮ, ಪಾಪು ಎಲ್ಲ ಬಳೆಗಳು ತೊಗೊಂಡ್ವಿ. ಇನ್ನೇನು ತಗೊಳಕ್ಕೆ ಹೋಗಿಲ್ಲ. ಹಾಗೆ ದೇವ್ರದ್ದೊಂದು ಪಟ, ಇಲ್ಲಿ ಅಮ್ಮನವ್ರದ್ದೊಂದು, ಲಕ್ಷ್ಮೀ ದೇವ್ರದ್ದೊಂದು ಪಟ ತೊಗೊಂಡು ಬಂದ್ಬಿಟ್ವಿ. ದೇವಸ್ಥಾನ ತುಂಬ ಚೆನ್ನಾಗಿತ್ತು, ದರ್ಶನವೂ ಕೂಡ ಚೆನ್ನಾಗಾಯಿತು. ಖುಷಿ ಆಗುತ್ತೆ ಈ ರೀತಿ ಬಂದಾಗ ಕ್ಲೀನಾಗಿ ಕಣ್ ತುಂಬ ಆಗೋಷ್ಟು ದರ್ಶನ ಆಗಿಬಿಟ್ರೆ ಅಂದರೆ ತುಂಬ ಖುಷಿ ಆಗುತ್ತೆ. ಈಗ ನೋಡಿ ಬಳೆಗಳು ತಗೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮಮ್ಮ ಎಣಿಸ್ತಾ ಇದ್ದಾರೆ ಕರೆಕ್ಟಾಗಿ ಕೊಟ್ಟಿದ್ದಾರಾ ಇಲ್ಲ ಅಂತ. ಏನಂತಂದರೆ ದುನಿಯಾದಲ್ಲಿ ದುಡ್ಡಿದ್ರೇ ಎಲ್ಲ ನಡೆಯುತ್ತೆ ಅನಿಸುತ್ತೆ. ಯಾಕಂತಂದರೆ ನಾವು ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಾ, ನಮ್ಮ ಮುಂದೆ ಇರೋರು ಯಾರೋ ದೇವ್ರದ್ದು ಫೋಟೋ ತಗೊತಾ ಇದ್ರು. ಮುಂದೆ ಹೋಗಿ ಹತ್ರದಿಂದ ಫೋಟೋ ತಗೊತಾ ಇದ್ರು. ಸೊ ಸರಿ ಆಯಿತು, ನಾವು ತಗೊಳ್ಳೋಣ ಅಂತ ನಾವು ಫೋಟೋ ತಗೊಳಕ್ಕೆ ಹೋದರೆ, ಇಲ್ಲ ಇಲ್ಲ ಫೋಟೋ ಎಲ್ಲ ತೊಗೊಬಾರ್ದು, ವೀಡಿಯೋ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ನಮ್ಮವ್ರು ಕೇಳಿದ್ರು, ಯಾರೋ ಇವಾಗ ಮುಂದೆ ತ ಮುಂದೆನೇ ನಿಂತ್ಕೊಂಡು ದೇವ್ರ ಫೋಟೋ ಹಿಡಿದ್ರಲ್ವ ಅಂತ ಕೇಳಿದ್ರು. ಅದಕ್ಕೆ ಇಲ್ಲ ಇಲ್ಲ ಅವ್ರು ಮಾಡ್ತಾರೆ ಅಂತ ನೀವು ಏನು ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಹೇಳ್ತಾ ಇರೋದು, ನೀವು ಮಾ ಫೋಟೋ ವೀಡಿಯೋ ಎಲ್ಲ ತೆಗಿಬೇಡಿ ಅಂತ ಒಬ್ಬ ಮಾತಾಡ್ದ. ಏನು ಅಂತಂದರೆ ದುಡ್ಡು, ಅವ್ನು ಚೆನ್ನಾಗಿ ದುಡ್ಡು ಕೊಟ್ಟಿರ್ತಾನೆ ಈ ಅಪ್ಪಂಗೆ, ಸೊ ಏನು ಬೇಕಾದರೂ ತಗೊಳಪ್ಪ ಮಾಡಪ್ಪ ಅಂತ ಬಿಟ್ಟಿರ್ತಾರೆ.
ಭಯ ಆಗೋಯ್ತಾ?
ಇಂಥ ಜನಗಳಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅಲ್ಲೋಡೆ ಅಲ್ಲೋಡೆ ಫೋಟೋ ತೆಗಿ.
ಅದೇ.
ನೀನು ಇನ್ನು ಈ ಕಡೆ ಬಾ, ಹರ್ಷ ಪಕ್ಕ ನಡಿ. ಅಮ್ಮೋ
ಹಿಂಗೆ ಹಿಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಬಾ ಆಯ್ತು ಬಾರಮ್ಮ.
ಆಡ್ತಾಳೆ ಆಡ್ತಾಳೆ, ಚೆನ್ನಾಗಿದೆ. ಏ ಬನ್ರಿ, ಯಾಕ್ರಿ?
ಏ ಬಟ್ಟೆ ಎಲ್ಲ ನೆಂದೋತ ನೋಡು. ಕಮ್ ಕಮ್. ಅಲ್ಲ ಹೌದು, ಏ ಬಟ್ಟೆ ಎಲ್ಲ ನೆನ್ಕೋತಾಳೆ ಪಾಪ, ಕರ್ಕೊ.
ನಿಮ್ಗೆ ಹಾಕ್ಲಾ? ನಿಮ್ಗೆ ಹಾಕ್ಲಾ?
ಬಿದ್ದು ಬಿದ್ದಾಳೆ ಬಾ ಅರ್ಸು.
ಕ್ಯಾಮ್ರಾ ಹೋಯ್ತು.
ಹೋಗ್ತಾ ಇರೋದು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನ ಹೋಗು ಹಿಂಗೆ, ನಾನು ಹೋಗಿದ್ದು ರೂಟಲ್ಲಿ ಹೋಗಿ.
ಸಾಕ್ರಿ, ನಾನು ಜಾಸ್ತಿ ಹೋಗಲ್ಲ, ಒಂದೇ ಒಂದು.
ಸೂಪರಾ? ಏ ಏ ಏ
ಸಾಕ್ ಬನ್ರಿ ಇನ್ನ, ಬನ್ರಿ ಬನ್ರಿ.
ಸಾಕು ಸಾಕು ಸಾಕು.
ಬಾ, ಚೆನ್ನಾಗಿತ್ತಾ ಜಿಯಾದಲ್ಲಿ ಆಡ್ದ? ಖುಷಿ ಆಯ್ತಾ ಅಮ್ಮ? ಏನ್ ಜಿಯಾ ಜಿಯಾ ಅಂತ ಕಾರಲ್ಲಿ ಅಳ್ತಾ ಇದೆಯಲ್ಲ ಒಂದೇ ಸಮ, ಇವಾಗ ಖುಷಿ ಆಯ್ತಾ? ಆಡ್ದ ಚೆನ್ನಾಗಿ? ಹ್ಮ್ ಇನ್ನ ಓಹೋ ಅಲ್ಲಿ ಆಡು ಅಂದ್ರೆ ಭಯ ಪಡ್ತಾ ಇದ್ದೆ, ನಮಗೆ ಭಯ ಆಗ್ತಾ ಇತ್ತು ಬಿಡು, ಏನಾದರೂ ಇರುತ್ತೆ ಅಂತ, ಮೊಸಳೆ ಗಿಸ್ಲೆ ಇರುತ್ತೆ ಅಂತ ಭಯ ಆಗ್ತಾ ಇತ್ತು ಫ್ರೆಂಡ್ಸ್.
ಇಳಿಲೇ ಇಲ್ಲ ಅಲ್ಲಿ ಇನ್ನು.
ಇಲ್ಲಾಂದ್ರೆ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು. ಇಲ್ಲಿರೋರೆಲ್ಲ ಚೆನ್ನಾಗಿ ಆಡ್ತಾರೆ.
ಸೊ ಆನ್ the way ಬರುವಾಗ ಮಸಾಲೆ ಪುರಿ ತಿಂದ್ವಿ. ಸೊ ಹೊರಗಡೆ ಬಂದಾಗ ಏನಾದರೂ ತಿಂತಾ ಇರಬೇಕು, ಪಿಜ್ಜಾನು, ಮಸಾಲೆ ಪುರಿನೋ, ಪಾನಿಪುರಿನೋ, ಗೋಬಿನೋ ಅವೆಲ್ಲ ತಿಂತಾ ಇರಬೇಕು. ಆವಾಗನೇ ಒಂಥರ ಖುಷಿ ಅನ್ಸೋದು. ಯಾಕಂದರೆ ಮನೇಲಿದ್ದರೆ ಏನೂ ತಿನ್ನಲ್ಲಲ್ವಾ, ಅದಕ್ಕೆ ಪಾನಿಪುರಿ. ಇವಾಗ ಮಸಾಲೆ ಪುರಿ ತಿಂದು ಇವಾಗ ಪಾನಿಪುರಿ ಕೂಡ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಸೊ ದೃಷ್ಟಿ ಆಗುತ್ತೆ ಅನ್ನೋ ನನ್ನ ದೃಷ್ಟಿ ನನಗೆ ಆಗ್ಬಿಡುತ್ತೆ. ಬಟ್ ಏನಂತಂದರೆ ಯಾವಾಗೋ ಹೊರಗಡೆ ಬಂದಾಗಲ್ವ ತಿನ್ನೋದು, ಅದಕ್ಕೆ ಏನು ಬೇಕೋ ಹೊಟ್ಟೆ ತುಂಬ ತಿನ್ನೋದು. ಹಾಗೆ ಆಮೇಲೆ ಬಜ್ಜಿ ಮತ್ತು ಏನಿದು ವಡೆ, ವಡೆ ಕೂಡ ತರಿಸ್ಕೊತಿದ್ವಿ. ಇವಾಗ ನಾವು ಎಲ್ಲಿ ಹೋಗ್ತಿದ್ದೀವಿ ಗೊತ್ತಾ? ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಹತ್ರ ಇರೋಂಥ ಇಶಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಾನು ಸೆಕೆಂಡ್ ಟೈಮು ಈ ಇಲ್ಲಿ ಇಶಾ ಟೆಂಪಲ್ಗೆ ಬರ್ತಿರೋದು. ಇವಾಗ ನಂದಿನೂ ಕೂಡ ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟಿದ್ದಾರೆ, ನಂದಿ ವಿಗ್ರಹ ಆಗ್ಬಿಟ್ಟಿದೆ. ಸೊ ನಂದಿ ನೋಡೋಣ ಅಂತ ಖುಷಿಯಿಂದ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸು, ಲೈಟಿಂಗ್ ಶೋ ಎಲ್ಲ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಫ್ಯಾಮಿಲಿ ಜೊತೆ ಹೋಗಿ ನೋಡಿ. ನಿಜವಾಗ್ಲೂ ಒಂಥರ ನಿಮ್ಮ ಮನಸ್ಸಿಗೆ ಸಂತೃಪ್ತಿ ಅನ್ನೋದು ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇನ್ನು ಬೆಳಗ್ಗೆ ಬೇಗ ಬರಬೇಕಿತ್ತು ಅನಿಸುತ್ತೆ, ಯಾಕಂದ್ರೆ ನಾವು ಕತ್ಲಲ್ಲಿ ಅಷ್ಟು ಚೆನ್ನಾಗಿ ಗೊತ್ತಾಗಲ್ಲ, ಕಾಣಿಸಲ್ಲ. ಲೈಟಿಂಗ್ಸ್ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸೋದು.
ಸೊ ಲೈಟಿಂಗ್ ಶೋ ವಿಡಿಯೋ ಪೂರ್ತಿ ನಾನು ತಗೊಂಡೆ, ಬಟ್ ಅದನ್ನ ಶೇರ್ ಮಾಡ್ತಾಯಿಲ್ಲ, ಯಾಕಂತಂದರೆ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಆದರೂ ಕೂಡ ಇವಾಗ ನಾನು ಎಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಚೆನ್ನಾಗಿರುತ್ತೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ, ಫುಲ್ ಎಂಜಾಯ್ ಮಾಡ್ಬೋದು. ಅಂದರೆ ದೇವ್ರು ನೋಡೋಕ್ಕೆ ಎರಡು ಕಣ್ಣು ಸಾಕಲ್ಲ ಸಾಕಾಗಲ್ಲ. ನಮ್ಮ ಈಶ್ವರ ಅಷ್ಟು ಚೆನ್ನಾಗಿತ್ತು. ಅಪ್ಪಗೆ ಇಷ್ಟು ದೂರ ನಡ್ಕೊಂಬರೋಕ್ಕಾಗಲಿಲ್ಲ, ಅದಕ್ಕೆ ಪಾರ್ಕಿಂಗ್ ಮಾಡೋ ಕಡೆ ನಾನು ಇಲ್ಲೇ ಇದ್ಬಿಡ್ತೀನಪ್ಪ, ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು, ಅಮ್ಮ, ಪಾಪು, ನಮ್ಮ ಊರು ಬಂದ್ವಿ. ಇಲ್ಲಿ ನೋಡಿ ತ್ರಿಶೂಲ ಕೂಡ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ ಇವಾಗ ಈಶಾ ಅಬ್ಬಬ್ಬ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಲೈಟಿಂಗ್ ಹಾಕಿದ್ಮೇಲೆ. ನೋಡಿದವ್ರಿಗೆ ಅದು ಫೀಲ್ ಆಗಿರುತ್ತೆ, ಗೊತ್ತಾಗುತ್ತೆ. ನನ್ನ ಮಗಳಂತೂ ತುಂಬ ಖುಷಿ, ಹಾಡ್ತಾವಳೆ, ಕುಣಿತಾ ಇದ್ದಾಳೆ. ಅವಳಿಗೇನೋ ಒಂಥರ ಎಷ್ಟು ಇಷ್ಟೊಂದು ಹ್ಯಾಪಿಯಾಗಿರೋದು ನಾನು ಇವತ್ತೇ ನೋಡಿದ್ದು ಕೃತಿಕ್ಷನ. ಸಖತ್ ಖುಷಿಯಾಗಿದ್ಬಿಟ್ಲು ನನ್ನ ಮಗಳು. ಒಂದು ಕಡೆ ನಿಲ್ತಾ ಇಲ್ಲ, ಅಷ್ಟು ದೊಡ್ಡ ಪ್ಲೇಸ್ ಅವಳಿಗೆ ಕಾಣಿಸಿದ್ದು, ಎಲ್ಲ ಚೆನ್ನಾಗಿ ಆಡ್ಕೊಂಡು ಇದ್ದಾಳೆ. ನೋಡಿ ಇವಾಗ ಲೈಟಿಂಗ್ ಶೋ ಸ್ಟಾರ್ಟ್ ಆಗಿದೆ. ನಾನು ನಂಗಂತೂ ತುಂಬ ಖುಷಿ ಆಗೋಯ್ತು ನೋಡಿ, ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡ್ತು. ನಂಬ್ತಿರೋ ಇಲ್ವೋ, ನಂಗೆ ಯಾವಾಗಲೇ ಲೈಟಿಂಗ್ ಶೋ ನೋಡಿದ್ರು ಕೂಡ ಅದೇನೋ ಗೊತ್ತಿಲ್ಲ, ಈಶ್ವರನ ನೋಡ್ತಾ ಇದ್ರೆ ನಂಗೆ ಹಂಗೆ ಕಣ್ಣು ತುಂಬ ಗೊತ್ತೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನನಗೆ ತುಂಬ ಇಷ್ಟ ಈಶ್ವರ ಅಂತಂದರೆ. ಮೊದಲು ಎಷ್ಟು ಪೂಜೆ ಮಾಡ್ತಿದ್ದೆ, ಎಷ್ಟು ನೆನೆಸ್ಕೊತಾ ಇದ್ದೆ ಅಂತಂದರೆ ದಿನ ದಿನ ಪೂರ್ತಿ ಈಶ್ವರ ಈಶ್ವರ ಅಂತ ಇದ್ದೆ. ಬಟ್ ಇವಾಗ ಮದುವೆ ಆದಮೇಲೆ, ಮಗು ಆದಮೇಲೆ ಯಾವುದು ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಸೋಮವಾರ ಸೋಮವಾರ ನೆನೆಸ್ಕೊತೀನಿ, ಪೂಜೆ ಮಾಡ್ತೀನಿ ಅಷ್ಟೇ. ದೇವ್ರಿಗಂತಲೇ ನಾನು ಟೈಮ್ ಕೊಡ್ತಾಯಿಲ್ಲ. ನಾನು ಅದು ಇದೆಲ್ಲ ಸಾರಿ ಕೇಳಿದೆ ನಾನು ದೇವ್ರ ಹತ್ರ, ಯಾಕೆ ನನ್ನನ್ನು ದೂರ ಮಾಡಿದೀಯ ನೀನು, ಯಾವುದದೊಂದು ಶಕ್ತಿ ನನ್ನ ನಿನ್ನಿಂದ ದೂರ ಮಾಡಿದ, ಆ ಶಕ್ತಿನ ಹೇಗಾದರೂ ಎದುರಿಸಾದರೂ ನಾನು ಮತ್ತೆ ನಿನ್ನ ನಿನಗೆ ಶರಣಾಗಬೇಕಪ್ಪ ದೇವರೇ ಅಂತ ಅಂದ್ಬಿಟ್ಟೆಲ್ಲ ಕೇಳಿಕೊಂಡೆ ನಾನು. ಇನ್ಮೇಲೆ ಜಾಸ್ತಿ ಸೋಮವಾರ ಜಾಸ್ತಿ ದೇವ್ರ ಈಶ್ವರಂಗೆ ಪೂಜೆ ಮಾಡೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನನಗೆ ಈಶ್ವರನ ಅನುಗ್ರಹ ಸಿಕ್ಕಿದ್ರೆ ಸಾಕು, ಇನ್ನೇನು ಬೇಡ ನನಗೆ ಲೈಫಲ್ಲಿ. ತುಂಬ ಚೆನ್ನಾಗಿ ಅನ್ನಿಸ್ತು, ಮತ್ತೆ ಮತ್ತೆ ಬರೋಣ ಈ ಪ್ಲೇಸ್ಗೆ ಅಂತ ಅನ್ನಿಸ್ತು, ಅಷ್ಟೊಂದು ಖುಷಿ ಆಯಿತು. ಸೊ ಲೈಟಿಂಗ್ ಶೋ ಎಲ್ಲ ನೋಡಿದ್ವಿ. ಅಪ್ಪ ಅಲ್ಲಿ ಪಾರ್ಕಿಂಗ್ ಮಾಡಿರೋ ಕಾರ್ ಹತ್ರನೇ ಇಳಿದು ಅಲ್ಲಿಂದ ನೋಡಿದಾರಂತೆ, ಚೆನ್ನಾಗಿ ಕಾಣಿಸ್ತಾ ಇತ್ತಂತೆ. ತುಂಬ ಚೆನ್ನಾಗಿತ್ತು ಲೈಟಿಂಗ್ ಶೋ. ನಾನು ನೋಡಿರಲಿಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಖುಷಿ ಆಯಿತು, ಅಪ್ಪನೂ ನೋಡಿದ್ದಾರೆ ಅಂತ ಅಂದಿದ್ದಕ್ಕೆ ಅದು ಅದು ಒಂಥರ ಖುಷಿ ಆಯಿತು. ಯಾಕಂದರೆ ಇಷ್ಟು ದೂರ ಬಂದು ನೋಡಲಿಲ್ಲ ಅಂತಂದರೆ ಅದೊಂಥರ ಬೇಜಾರಿರುತ್ತಲ್ವ. ಸೊ ಬಟ್ ಖುಷಿ ಆಯಿತು. ಆಮೇಲೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಇವಾಗ ಇಲ್ಲಿಂದ ಮತ್ತೆ ಹೊರಡ್ತಾ ಇದ್ದೀವಿ. ಇಲ್ಲಿ ಜೋಳ ಎಲ್ಲ ಇತ್ತು. ನಾನು ಚೇಪೆಕಾಯಿ, ಮಾವಿನಕಾಯಿದು ಎಲ್ಲ ಉಪ್ಪಿನ ಉಪ್ಪು ಖಾರ ಎಲ್ಲ ಹಾಕ್ಸ್ಕೊಂಡು ಅದೆಲ್ಲ ತರಿಸ್ಕೊಂಡು ತಿಂದ್ಬಿಟ್ಟೆ ನಾನು. ತುಂಬ ತಿಂದ್ಬಿಟ್ಟೆ ನಾನು ಹೇಳ್ಬೇಕಂತಂದರೆ ಹೊರ್ಗಡೆ ಬಂದಿರೋದಕ್ಕೆ. ಸೊ ಏನೇ ಅಷ್ಟೇ, ಹೊರ್ಗಡೆ ಬಂದರೆ ಸಾಕು, ಬರೀ ತಿನ್ನೋದೇ ಆಗೋಗ್ಬಿಟ್ಟಿದೆ ನಂದು. ಆಮೇಲೆ ರಾ ಒಂದು ಎಂಟು ಗಂಟೆ ಎಂಟೂವರೆ ಹಂಗೆ ನಾವು ಊಟ ಮುಗಿಸ್ಕೊಂಡ್ವಿ. ರೋಟಿ, ಪನ್ನೀರ್ ಕರಿ ಎಲ್ಲ ತೊಗೊಂಡು ಆರ್ಡ್ರ್ ಮಾಡ್ಕೊಂಡು ತಿಂದು ಆಮೇಲೆ ಮನೆಗೆ ಹೋದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.